ಗೃಹಪ್ರವೇಶ ಟೆನ್ಷನ್ ಅಲ್ಲಿ ಫುಲ್ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವತ್ತು ತುಂಬಾ ಚಂದ ರೆಡಿ ಆಗಿದ್ದೀನಿ ನಾನು.
ಸೊ ಫ್ರೆಂಡ್ಸ್, ನಮ್ಮ ಅಕ್ಕ ಇವಾಗ ಡ್ಯಾನ್ಸ್ ಆಡಕ್ ಹೋಗ್ತವ್ರೆ. Let's see tomorrow.
ಯಾವ ಡ್ಯಾನ್ಸ್ ಏನೂ ಇಲ್ಲ. ಬೇಸಿಕಲಿ ಇವಾಗ ನಾವು ಮೇಲ್ ಬಂದಿದ್ದೀವಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ. ಅವಾಗ ನಾವು ಹಾಡಾಡಿಲ್ಲ ಅಂದರೆ ಹಿಂಗೆ ಮಂಗಳಾರತಿ ಮಾಡೋ ಟೈಮಲ್ಲಿ. ಅದಕ್ಕೆ ನನ್ನ ಹುಡುಗಿರ್ನೆಲ್ಲ ಕರ್ಕೊಂಡು, ನನ್ನ ಹುಡುಗಿರು ನಿಮಗೆ ಗೊತ್ತು, ಶೆಟ್ಟಿ, ಸಂಜನಾ, ಹಾಂ, ನಂದನ. ಸೊ ಇವಳು ಮತ್ತು ನನ್ನ ತಂಗಿರ್ನೆಲ್ಲ ಕರ್ಕೊಂಡು ಇವಾಗ ಹಾಡು ಪ್ರಾಕ್ಟೀಸ್ ಮಾಡಬೇಕು. ಅದಕ್ಕೆ ಟೆರೆಸಿಗೆ ಬಂದಿದ್ದೀನಿ. ಪ್ರಾಕ್ಟೀಸ್ ಮಾಡಾದ್ಮೇಲೆ ಲೈಕ್ ಕೆಳಗಡೆ ಹೋಗಬೇಕು. ಹಾಡು ಕೂಡ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿ ಬರುತ್ತೆ, ಬಂದೇ ಬರುತ್ತೆ. ದೇವ್ರ ಹಾಡು ಅಂದರೆ ಚೆನ್ನಾಗಿ ಬಂದೇ ಬರುತ್ತೆ. ನೀವು ಕೇಳಿಸ್ಕೊಳ್ಳಿ. ಔಟ್ಫಿಟ್ ತೋರಿಸ್ತೀನಿ ನಿಮಗೆಲ್ಲ. ಸೀರೆ ಹೆಂಗೋ ಕೊನೆಗೂ ಎಷ್ಟು ಅವರ್ ಉಟ್ಟಿದ್ಯಾ ಸೆಟ್ಟಿ? ಸಾರಿ, ಶೆಟ್ಟಿ.
ಏನಿಲ್ಲ ಗೈಸ್, ಜಸ್ಟ್ 10 ಮಿನಿಟ್ಸಲ್ಲಿ I draped sari. ಈಗ ಗೊತ್ತು, ಟ್ರೋಲ್ ಮಾಡ್ತೀರಾ ಇಂಗ್ಲೀಷ್ ಮಾತಾಡ್ತೀನಿ ಜಾಸ್ತಿ ಅಂತ. ಸೀರೆ ಉಟ್ಕೊಂಡೆ 10 ನಿಮಿಷದಲ್ಲಿ. ಕೂದಲು ಬಾಚ್ಕೊಳಕ್ಕೆ 2 ಅವರ್ಸ್ ತೊಗೊಂಡಿದ್ದೀನಿ. ಅದು ಯಾಕಂದ್ರೆ ನಾನು ಬಾಚ್ಕೊಂಡಿಲ್ಲ, ನನ್ನ ಫ್ರೆಂಡ್ಸ್ ಬಾಚಿದ್ರು.
6 ಗಂಟೆಗೆ ರೆಡಿ ಆಗಿದ್ದು, 12 ಗಂಟೆಗೆ ಫೈನಲ್ ರೆಡಿಯಾಗಿ ಆಚೆ ಬಂದಿದ್ದು. ಸೊ 10 ಮಿನಿಟ್ಸಲ್ಲಿ ಸೀರೆ ಉಟ್ಟಿದ್ದೆಲ್ಲ ಸುಳ್ಳು, ಅದು ನಿಜ ಅಲ್ಲ. ನನ್ನನ್ನು ನಂಬಿ ನೀವು. ನೀವು ನನ್ನ ಆಡಿಯನ್ಸ್, ನನ್ನನ್ನು ನಂಬಿ.
ನನ್ನ ಕೂದಲೆಲ್ಲ ಹೆಂಗಾಗೋಗಿದೆ ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನನ್ನ ಫ್ರೆಂಡ್ಸ್ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ರೆಡಿ ಮಾಡಿಸಿದ್ದಾರೆ ಅಂದ್ರೆ ಪದಗಳಿಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ, ಅಷ್ಟು ಚೆನ್ನಾಗಿ ರೆಡಿ ಮಾಡಿಸಿದ್ದಾರೆ.
ನೆಕ್ಸ್ಟ್ ಯಾರು ಅಂದರೆ ನಂದನ ಔಟ್ಫಿಟ್ ತೋರಿಸ್ತೀನಿ ನಿಮಗೆ. ಓ, ಬಂದ ಸೂರ್ಯ. ಮೆಹಂದಿ ಹೆಂಗಿದೆ? ಚೆನ್ನಾಗಿದೆ ಅಲ್ಲ? ಸೊ ನಂದನ ಈ ಥರ ರೆಡಿ ಆಗಿದ್ದಾಳೆ. ಫುಲ್ ಚಂದ ಕಾಣ್ತಿದ್ದಾಳಲ್ಲ ನಂದನ. ನೀನು ಎಷ್ಟು ಅವರ್ ತಗೊಂಡೆ ನಂದನ?
ನಾನು 30 ಮಿನಿಟ್ಸ್.
ಇದು ಡೂಪೆ, ಇದನ್ನ ನಂಬೇಡಿ. ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬಂದಿರೋದು ನನ್ನ ಸಂಜನಾ. ತೋರಿಸ್ತೀನಿ ಅವಳನ್ನು. ಅವಳು ಉಮ್ಮಂತಿದ್ದಾಳೆ ಯಾಕೋ. ಎಲ್ಲೋದ್ರು ಬಿಡಲ್ಲ ಗುರು ಫೋಟೋ. ನಾನು ಸೇರಿಸ್ಕೊಂಡು, ನಾನು ಫೋಟೋ ಅಂದ್ರೆ ಸ್ವಲ್ಪ ಜಾಸ್ತಿ ಕ್ರೇಜ್ ಇದೆ. ಇಷ್ಟು ಜನ ಬಂದಿದ್ದೀವಿ, ಆಡ್ಕೊಳ್ಳೋಣ. Excuse me girls.
ಕಚ್ಕೊಂಡ್ಬಿಟ್ಟಿದೆ.
ಲೇ, ನಿಂತ್ಕೊಳ್ರೆ, ನಮ್ಮ ಆಡಿಯನ್ಸ್ ಸ್ವಲ್ಪ ನೋಡಿಸ್ತೀನಿ ಹೆಂಗ್ ರೆಡಿ ಆಗಿದೆ. ಯಾಕಂದ್ರೆ ರೆಡಿ ಮಾಡ್ದವಳು ನಾನೇ ಅಲ್ವಾ? ಶಟಪ್ಪ, ನಿಜ.
ಅದು ಹೇಳ್ಕೊಂಬಾರ್ದಿಲ್ಲ, ಈ ಕೈಲಿ ಮಾಡೋದು ಆ ಕೈ ಗೊತ್ತಾಗ.
ಪರವಾಗಿಲ್ಲ, ನನಗೆ ಎಲ್ಲರಿಗೂ ಗೊತ್ತಾಗ್ಬೇಕಪ್ಪ. ಸೊ ಯಾ.
ನನ್ನ ಫೋನ್.
ಇಲ್ಲಿ ನೋಡಿ ಗರ್ಲ್ಸ್. ಸೊ ನನ್ನ ತಂಗಿಯರ್ನ ರೆಡಿ ಮಾಡಿರೋದು ನಾನೇ. ಹೆಂಗ್ ಕಾಣ್ತಿದ್ದಾರೆ?
ನ್ಯಾಚುರಲ್ ಬ್ಯೂಟಿ ಅಲ್ವಾ ನಾವು, ಅದಕ್ಕೆ ಚೆನ್ನಾಗಿ.
ಗೈಸ್, ಇದ್ರಲ್ಲಿ ಅಕ್ಕ ಯಾರು ಅಂತ ಗೆಸ್ ಮಾಡಿ. ದೊಡ್ಡಕ್ಕ ಯಾರು ಅಂತ ಗೆಸ್ ಮಾಡಿ. ಇದ್ರಲ್ಲಿ ಟ್ವರ್ಲ್ ಮಾಡಿ ನೋಡೋಣ.
ಮೂರು ಜನ ಈ ತರ ರೆಡಿ ಆಗಿದ್ದೀವಿ.
ಟ್ವರ್ಲ್.
Round ಹೊಡೆಯೋಣ. Okay, 1 2 3 round. 1 2 1 round. 1 2 3 round. Slow mo round. 2x ಅಲ್ಲ, 1.5 ಸ್ಲೋ.
ಶ್ರೀ
ಆಡಲ್ವಾ ಪವಿ?
ಬ್ರಹ್ಮಣೋಪಾರತೆ ಏಕದೈವ ಯಜಮಾನ ಆಯುಸ್ತೇಜೋ.
ತುಂಬೋಗಿದ್ದಾರೆ. ನಮ್ ಸತ್ಯನಾರಾಯಣ ಸ್ವಾಮಿ ಪೂಜೆ ಮುಗ್ದಿದೆ, ಎಲ್ಲಾರು ಪ್ರಸಾದ ತಗೊಂತಿದ್ದಾರೆ. ನಮ್ಮಪ್ಪ ಎಲ್ಲಾರನು ಊಟ ತಿಂದು ಹೋಗಿ ಅಂತ ಹೇಳ್ತಿದ್ದಾರೆ. ಹುಡುಗಿರು ಇಲ್ಲಿ ಕಷ್ಟಪಟ್ಟು ಫೋನ್ ಇಟ್ಕೊಂಡು ಆಡಾಡ್ಬೇಕಂತ ಕಾಯ್ತಿದೀವಿ. ಆದ್ರೆ ಕ್ಯಾಮ್ರಾ ಮ್ಯಾನ್ ಏನ್ ಹೇಳ್ತಾರೆ ಅಂದ್ರೆ ಕ್ರೌಡ್ ಕಮ್ಮಿ
ಕ್ರೌಡ್ ಸ್ವಲ್ಪ ಸಪೋರ್ಟಿವ್ ಆಗಿಲ್ಲ, ಸ್ವಲ್ಪ.
ಕಮ್ಮಿ ಆದ್ಮೇಲೆ ನಾವು ಹಾಡ್ತೀವಿ.
ಗಣಪತಿ ನಾರಾಯಣ ಮಿಕ್ಸ್.
ಸೊ ಇವರು ನನ್ ಚಿಕ್ಕಪ್ಪನ ಮಕ್ಳು, ಇವರು ಕೂಡ ಇವಾಗ ಆಡಾಡ್ತಾರೆ. ಅಲ್ಲ, ನನ್ಗೆ ಒಬ್ಳಿದ್ದಾಳೆ ಫ್ರೆಂಡ್ ಅಂತ, ಅವಳನ್ನ ಅರ್ಥ ಮಾಡ್ಕೊಳ್ಳೋದು ನನ್ಗೆ ಇಡೀ ಜನ್ಮ ಆಗಲ್ಲ. ಅದು ಸಂಜನಾ. ಸಂಜನಾ ಅವಳು ಸೀರೆ ಉಟ್ಕೊಂತೀನಿ, ಲೆಹಂಗಾ ಹಾಕೊಂತೀನಿ, ಅದು ಇದು ಅನ್ಬಿಟ್ಟು ಚೂಡಿದಾರಲ್ಲಿ ಬಂದಿದ್ದಾಳೆ, ಅದಕ್ಕೆ ಬೇಜಾರು.
ಅದಕ್ಕೆ ಅವಳನ್ನ ತೋರಿಸ್ತಿಲ್ಲ.
ಹೌದು, ಮಾತ್ ಕೊಟ್ಮೇಲೆ ನಿಂತ್ಕೊಬೇಕು. ಮಾತ್ ಕೊಟ್ಮೇಲೆ ಉಟ್ಕೊಂಡಿಲ್ವಾ ಕಷ್ಟಪಟ್ಟು?
ನಾವೆಲ್ಲ ಉಟ್ಕೊಂಡಿಲ್ವಾ? ಎಷ್ಟು ಕಷ್ಟ ಅಂದ್ರು 5 ಗಂಟೆಗೆ ಎದ್ದಿದೀವಿ ಫ್ರೆಂಡ್ಸ್.
ಏ, ಸಾಕು.
ನಾನು
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ, ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಇಲ್ಲಿ ಲಿಚ್ಚಿ ಜ್ಯೂಸ್ ಕೊಡ್ತಿದ್ದಾರೆ ಎಂಟ್ರೆನ್ಸ್ ಆಗಿದ ತಕ್ಷಣ. ಇವಾಗ ಕುಡಿತಾವಳು ಶೆಟ್ಟಿ.
ನಾವು ಎಂಟ್ರಿ 2 ಡೇಸ್ ಮುಂಚೆನೆ ಆಗೋಗಿದ್ವಿ. ಸೊ ನಾನು ಯಾಕೆ ಅಷ್ಟು ಕಪ್ಪು ಕಾಣಿಸ್ತಾ
ಈಗಿಂದ ಒಂದ್ ಲೆಹಂಗಾ ಹಾಕೊಂಡ್ ಸುಸ್ತಾದ್ರೆ ಪ್ಲೀಸ್. ಇದ್ ನಮ್ಮತ್ತೆ ನೋಡಿ, ಇದು ಎಷ್ಟನೇ ಸೀರೆ ಆತಮ್ಮ?
ಜಾಕೆಟ್ ಬೇಕಾ? ಬೇಕಾದ?
ಅಲ್ಲ ಬೇಕು ನಮ್ಗೆ, ಅಲ್ಲ ಹೇಳು ಸ್ವಲ್ಪ, ಅವ್ರಿಗೆ ಅರ್ಥ ಆಗ್ಬೇಕು.
ಎರಡು.
ಹುಡ್ಗಿರ್ಗಿಂತ ಆಂಟಿದಿರೇ ಜಾಸ್ತಿ ರೆಡಿ ಆಗೋದು ಅಂತ ಬೇಗ ಹೇಳು. ಹುಡ್ಗಿರ್ಗಿಂತ ಎಷ್ಟನೇ ಸೀರೆ ಇದು?
ಎರಡೇ.
ಎರಡನೇ ಸೀರೆ ಉಟ್ಕೊಂಡವ್ರು.
ಎರಡ ಮೂರು.
ಮೂರು, ಎರಡಾ?
ಇಲ್ಲ ಇಲ್ಲ, ಎರಡು ಎರಡು ಎರಡು.
ಎರಡನೇ ಸೀರೆ. ಸಂಬಂಧಿಕರು ಅಲ್ಲಿ ಫ್ರೂಟ್ ಸಲಾಡ್ ಕೊಡ್ತಿದ್ದಾರೆ.
ಕಬಾಬ್ ತಿಂತೀಯಾ?
ಏನ್ ಬೇಕು ಗುಂಡ? 360 ಡಿಗ್ರಿ ಕ್ಯಾಮ್ರಾ ಹಾಕ್ಸಿದ್ದಾರೆ. ಅದ್ ಹೆಸರು ಗೊತ್ತಿಲ್ಲ, ನಾನು ಶೆಟ್ಟಿ ಇಕ್ಕಿರೋ ಹೆಸರು ಅದು. 360 ಡಿಗ್ರಿ ಕ್ಯಾಮ್ರಾ. ಹುಡುಗಿ ಓ ಫುಲ್ ಓ ನೈಸ್.
ನಾವ್ 5 ಜನ.
ಹೆಂಗ ಓಡ್ತಾ ಇದ್ದಿದ್ದು.
ಇಡ್ಸ್ಕೊಬೇಕಾಗಿ ಬಂದಿರೋ ರಿಲೇಟಿವ್ಸ್ಗೆ ಎಕ್ಸ್ಕ್ಯೂಸ್ ಮೀ. ಅಯ್ಯೋ, ಓ ಓ, ಸ್ವಲ್ಪ ಸ್ವಲ್ಪ ದೂರ. ಇವ್ರು ತುಂಬಾ ಹೈಟ್ ಇದ್ದಾರೆ, ನಮ್ಮ ಹೈಟ್ ಇಲ್ಲ ಇವರು. ಇಲ್ಲಿ ಕ್ಯೂ ಸಿಸ್ಟಮ್ ಇದೆ. Queue system, queue system, queue system. ಓ, ಇಲ್ಲಿ ಸನ್ಮಾನ ನಡೀತಿದೆ. ಮೀನಮ್ಮ, ಹಾಯ್ ಮಾಡು. ಗಿಫ್ಟ್.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ರೂಪೇಶ್ ರಾಜನ್ ಅವರು ನಮ್ಮ ಗೃಹ ಪ್ರವೇಶಕ್ಕೆ ಬಂದಿದ್ರು. ಸೊ ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಸೆಲೆಬ್ರಿಟಿ ಜೊತೆ ಫೋಟೋ ಇಡ್ಸ್ಕೊಂಡಿದ್ದು. ಅವರು ಆಲ್ the best ಮಾ, ಇನ್ನೂ ಚೆನ್ನಾಗಿ ಮಾಡು ಅಂತ ಮೋಟಿವೇಟ್ ಮಾಡಿದ್ರು. Thank you sir.
ಹೋಗಿ ಕೆಳಗಡೆ ಫೋಟೋ ಮುಗಿಸ್ಕೊಂಡು ಭುವನ್ ಶೆಟ್ಟಿ, ನಂದನ, ಸಂಜನಾ ಗಿಫ್ಟ್ ಕೊಟ್ಟಿದ್ದಾರೆ. ಈ ಗಿಫ್ಟಲ್ಲಿ ಏನಿದೆ ಅಂತ ಓಪನ್ ಮಾಡಿ. ಏಯ್, ಹೌದೌದು, ಮೂರು ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ಓಪನ್ ಮಾಡಿ ಏನಿದೆ ಅಂತ ನೋಡ್ಬೇಕು.
ಇದು ಸಂಧ್ಯಾ ಲೈಫ್ನ ಹೊಸ ಅಧ್ಯಾಯ.
ಜೋರಾಗಿ ಹೇಳಲ್ಲ, ವಾಯ್ಸ್ ಬರುತ್ತಲ್ಲ.
ಫ್ಯಾನ್ಸು ನನ್ಗಾಗ್ಬಿಡ್ತಾರೆ ಆಮೇಲೆ.
ಪರವಾಗಿಲ್ಲ,
ಇದು ಸಂಧ್ಯನ್ ಲೈಫ್ನ ಹೊಸ ಅಧ್ಯಾಯ.
ಹೌದು ಹೌದು, ಇವ್ರು ಗಿಫ್ಟ್ ತಂದು ಕೊಟ್ಟಿದ್ದಾರೆ ಅದಕ್ಕೆ.
ಲೇ ಸ್ವಲ್ಪ ತಾಳ್ಮೆ ಸಂಖ್ಯೆ.
ಏನಿದೆ ಅನ್ನೋ ಕ್ಯೂರಿಯಸ್.
ಏನಿರ್ಬೋದು ಗೆಸ್ ಮಾಡು.
ನನಗೆ ದೇವ್ರ ವಿಗ್ರಹ ಏನಾದರೂ ಇರ್ಬೋದು ಅನ್ನೋ ಇದೆ.
ನಿಮ್ ಗೆಸ್ ಕರೆಕ್ಟ್ ಆಗುತ್ತಾ ಸುಳ್ಳಾಗುತ್ತಾ ಅಂತ ನೋಡೋಣ. ಲೇ, ಬಾಕ್ಸ್ ನೋಡಿ ಡಿಸೈಡ್.
ಐಫೋನ್ ಅಂತೆಲ್ಲ ಅನ್ಕೊಂಬೇಡ.
ಅಲ್ಲ, ಐಫೋನ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನಿಮ್ದೇ ಒಂದು ದೊಡ್ಡ ಫ್ರೇಮ್ ಹಾಕ್ಸ್ಬಿಟ್ಟು ಅದ್ರ ಮುಂದೆ ವ್ಲಾಗ್
ಲಿಮಿಟ್ ಇರ್ಬೇಕು ಆಸೆಗೆ ಬಂದು.
ಆಸೆಗೆಲ್ಲಿ ಕೊನೆ ಇದೆ?
ಇವಳು ಯಾಕೆ ಹಿಂಗಾಡ್ತಾಳೆ?
ಹೌದು.
ಅದು ಸಂಜನಾ ಪಾರ್ಟಿ.
ಏನಿಲ್ಲ, ನಾನು ನನ್ನ ಕೃಷ್ಣನ್ ವಿಗ್ರಹ. ಅದು ಕೃಷ್ಣನ್ ಮೂರ್ತಿ ಯಾಕೆ ಆಂಜನೇಯನ್ ಥರ ಇದೆ?
ಮಾಡ್ದವ್ರಿಗೆ ಕೇಳ್ಬೇಕು ಹೋಗಿ. ನಮಗದು ಕೃಷ್ಣನ್ ಥರನೇ ಕಂಡ, ಅದಕ್ಕೆ ಕರ್ಕೊ ಬಂದ್ವಿ.
ಕೃಷ್ಣ ಕೃಷ್ಣ ಆರಾಮಾಗಿ ಓಪನ್ ಮಾಡ್ತೀನಿ.
ನಿನ್ನ ಹೆಸರೇನು? ಭೂಮಿಕಾ. ಪಾಪ ಅದು ಎಷ್ಟು.
ಭುವಿ ಅಂತ ಅಂತಂದಿದ್ದಾರೆ. ಶಿವ.
ಶಿವಾನೇಲೆ ಅಲ್ಟಿಮೇಟ್ಲಿ.
ಶಿವ, ಆದಿ ಶಿವ. ಅವನೇ ಕರ್ಕೊಂಡು ಹೋಗಿದ್ದ, ಅದಕ್ಕೆ ತಗೊಂಡು ಕೊಟ್ಟವನೆ.
ತೋರ್ಸು ತೋರ್ಸು.
ಇಲ್ಲ, ಇನ್ನೊಂದು ಬರ್ತಾ ಇದೆ ಇಲ್ಲಿ, ಇನ್ನೊಂದು.
ಓ, ಇದ್ರಲ್ಲೂ.
ಇದು ಪಾಪು ಕೃಷ್ಣ.
ಬೆಣ್ಣೆ ಕೃಷ್ಣ.
ಬೆಣ್ಣೆ ಕೃಷ್ಣ. ಏ ಪಾಪು ತಾನೆ?
ಇದು ಪಾಪು ಕೃಷ್ಣ, ಇದು ಮೆಚೋರ್ಡ್ ಕೃಷ್ಣ.
ಕೃಷ್ಣ ಸೂಸೈಡ್ ಮಾಡ್ಕೊಂಡ್ಬಿಡ್ತಾನೆ ನಿನ್ ಮಾತು ಕೇಳಿ.
ಓಕೆ ಕೃಷ್ಣ, ಸೊ
ಇದು ಕಳ್ಳ ಕೃಷ್ಣ, ಇದು ಬೆಣ್ಣೆ ಕೃಷ್ಣ. ಯಾಕಂದ್ರೆ ಕಳ್ಳ ಕೃಷ್ಣ ಫ್ಲೂಟ್ ಹೋಗ್ತಾ ಇದ್ದಾನೆ.
ಬಾಕ್ಸ್ ಅಲ್ಲಿ ಇದೆ ಸಂಧ್ಯಾ, ಬಾಕ್ಸ್ ಅಲ್ಲಿ ಇದೆ.
ನೈಟ್ ಕತ್ಲಲ್ಲಿ.
ಇಲ್ಲ ಇಲ್ಲ, ಇದನ್ನ ಇಲ್ಲ, ಕೆಳಗಡೆ.
ಅದು ಲೈಟ್.
ಇದು ಮೂರು ನನ್ನ ರೂಮಲ್ಲೇ ಇರುತ್ತೆ.
ಅಯ್ಯೋ, ಅವಳ ಡೌ, ಅವಳು ಗೊತ್ತಿಲ್ವಾ? ದೊಡ್ಡವ್ರಾಣಿ ಅವಳು. ಅದು ಸುಮ್ಮನೆ ಅವೆಲ್ಲ ಇಲ್ಲಿ ಪುಂಗೋದು.
ನಮ್ಮನೆ ಸದಸ್ಯರ ಜೊತೆ ಒಂದು ಗ್ರೂಪ್ ಫೋಟೋ ತಗೊಂಡು
ಪೀಸ್ ಅಂದ್ರೆ 1, 2, 3, ಸ್ಟಾರ್ಟ್.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಲ್ಲಿ ತನಕ do follow my channel. ಇನ್ಮೇಲೆ ಕನ್ಸಿಸ್ಟೆಂಟ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅನ್ನೋ ದೃಢ ನಿರ್ಧಾರ ತಗೊಂಡಿದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ನಂಗೆ ತುಂಬಾನೇ ಮುಖ್ಯ.